ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಕಮಡೋಳಿ ಗ್ರಾಮದಲ್ಲಿ ಬರುವ ಏಪ್ರಿಲ್ 20ರಂದು ಸಂತೋಷ್ ಲಾಡ್ ಫೌಂಡೇಶನ್ ಹಾಗೂ ಗೋವಿಂದಪ್ಪ ಜುಟ್ಟಲ್ ಪ್ರತಿಷ್ಠಾನ ಮತ್ತು ಮಾನವ ಬಂಧುತ್ವ ವೇದಿಕೆ ವತಿಯಿಂದ ಜರುಗಲಿದೆ ಎಂದು ಪ್ರತಿಷ್ಠಾನ ಅಧ್ಯಕ್ಷ ಚಂದ್ರಶೇಖರ್ ಜುಟ್ಟಲ್ ಅವರು ಕುಂದಗೋಳ ಪರಿವೀಕ್ಷಣಾ ಮಂದಿರದಲ್ಲಿ ಮಾಹಿತಿ ನೀಡಿದರು.
ಬಂದಂಥ ಸಂದರ್ಭದಲ್ಲಿ ಸಂತೋಷ್ ಲಾಡ್ ಫೌಂಡೇಶನ್ ಹಾಗೂ ಗೋವಿಂದಪ್ಪ ಜುಟ್ಟಲ್ ಪ್ರತಿಷ್ಠಾನ ಹಾಗೂ ಮಾನವ ಬಂಧುತ್ವ ವೇದಿಕೆ ವತಿಯಿಂದ ದಿನಾಂಕ 20-4-2025ರಂದು ರವಿವಾರ ದಿವಸ 10 ಗಂಟೆಗೆ ಸರ್ವಧರ್ಮದ ಭಾವೈಕ್ಯತೆ ಸಭೆ ಹಾಗೂ ಸರ್ವಧರ್ಮದ ಉಚಿತ ಸಾಮೂಹಿಕ ವಿವಾಹವನ್ನು ಏರ್ಪಡಿಸಿದ್ದೇವೆ. ಉಚಿತವಾಗಿ ತಾಳಿ, ಸೀರೆ, ಆಮ್ಯಾಗ ಶಾಲು, ಕಾಲುಂಗುರ, ಜೊತೆಗೆ ವರನಿಗೆ ದೋತ್ರ, ನೆಹರು ಶರ್ಟು, ಶೆಲ್ಲೆ, ಟೋಪಿ, ಬಾಸಿಂಗ. ಸಂಪರ್ಕ ಮಾಡಲಿಕ್ಕೆ ನಮ್ಮ ಕಮಿಟಿ ಸದಸ್ಯರಾಗಿರ್ತಕ್ಕಂಥ ಶಂಭಯ್ಯ ನೀರ್ಲಿಗೆ ಅವರು ಹಾಗೂ ರಾಮಣ್ಣ ಮಲ್ಸಾಲಿ, ಮಲ್ಲಿಕಾರ್ಜುನ ಪಾಟೀಲ್ರು, ಮಹೇಶ್ ಕಣ್ಕಣ್ಣವ್ರು ಅಂತೇಳಿ.